ಇವೆಲ್ಲ ಜಂಜಾಟಗಳು ನಡೀತಾ ಇರುವಾಗ್ಲೇ ಸುರಭಿಯ ಕಸಿನ್ ಸಂಯುಕ್ತ ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತು. ಅವಳು ದೊಡ್ಡ ಬಿಸ್ನೆಸ್ ಮ್ಯಾನ್ ರಾಹುಲ್ ಮೆಹ್ತಾ ಅನ್ನೋ ಹುಡುಗನನ್ನ ಮದ್ವೆ ಆಗ್ತಿದ್ಲು. ಆ ಸುದ್ದಿ ತಿಳಿದಾಗ ಸುರಭಿಗೆ ಒಂಥರ ಹೊಟ್ಟೆ ಉರಿತಾದ್ರೂ ಎಂಗೇಜ್ಮೆಂಟ್ ಹೋಗಿ ಅಲ್ಲಿ ಒಳ್ಳೆ ಗಿಫ್ಟ್ ಕೊಟ್ಟು ರಾಹುಲ್ ನನ್ನ ಇಂಪ್ರೆಸ್ ಮಾಡಿ ಅವನ್ ಜೊತೆ ಡೀಲ್ ಮಾಡ್ಕೊಂಡ್ರೆ ಬಿಸ್ನೆಸ್ ನಲ್ಲಾಗಿರುವ ಲಾಸ್ ಇಂದ ಹೊರಗೆ ಬರ್ಬೋದು ಅನ್ನೋದು ಅವಳ ಪ್ಲಾನ್ ಆಗಿತ್ತು. ಸುರಭಿ ಎಂಗೇಜ್ಮೆಂಟ್ ದಿನ ಚೆನ್ನಾಗಿ ರೆಡಿಯಾಗಿ ವಿರಾಜ್ನ ಜೊತೆ ರೆಸಾರ್ಟ್ ಹೋದ್ಲು. ರೆಸಾರ್ಟ್ ತುಂಬಾ ಜನರಿದ್ರು. ಅಲ್ಲಿದ್ದ ಬಹುತೇಕರು ಬಿಸ್ನೆಸ್ ಮ್ಯಾನ್ಗಳೇ. ಸುರಭಿ ತನಗೆ ಪರಿಚಯ ಇದ್ದವ್ರನ್ನೆಲ್ಲ ಮಾತಾಡಿಸ್ತಿದ್ಲು. ವಿರಾಜ್ನ ನೋಡಿ ಕೆಲವರು ಮುಖ ಸಿಂಡರ್ಸೋದು ಅವಳ ಗಮನಕ್ಕೆ ಬಂತಾದ್ರೂ ಅವಳು ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಆದ್ರೆ ವಿರಾಜ್ಗೆ ಒಂಥರ ಸಂಕಟ ಆಯ್ತು. ಬೇಜಾರಾಗ್ಬೇಡ ಸುರಭಿ ಅಂತ ಅವಳನ್ನ ಸಮಾಧಾನ ಮಾಡಲು ನೋಡಿದ. ಆ ವಿಷಯ ಬಿಡು, ಇವತ್ ನಾವಿಲ್ ಬಂದಿರೋದು ಏನಕ್ಕೆ ಅಂತ ಗೊತ್ತಾನೆ? ರಾಹುಲ್ನ ಇಂಪ್ರೆಸ್ ಮಾಡಿ ಡೀಲ್ ಮಾಡ್ಕೋಬೇಕು, ನಾವು ಅದ್ರ ಕಡೆ ಗಮನ ಕೊಡೋಣ ಅಂದ್ಲು ಸುರಭಿ. ಅದೇ ಸಮಯಕ್ಕೆ ಅಲ್ಲಿಗೆ ಭರತ್ ಬಂದ. ಅವನು ಸುರಭಿಯ ಕಸಿನ್. ಅವನು ಬಂದ್ ಕೂಡ್ಲೆ ಕೆಲವು ಬಿಸ್ನೆಸ್ ಮ್ಯಾನ್ ಗಳೆಲ್ಲ ಮಾತಾಡ್ಸಿದ್ರು.